ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿಲ್ಲಿ ಇವತ್ತು ಕಡಲೆಬೇಳೆ ವಡೆ ಅಥವಾ ಮಸಾಲೆ ವಡೆ ಅಂತ ಹೇಳ್ತಾರಲ್ಲ, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಇದು ಮತ್ತು ಟೇಸ್ಟಿ ಕೂಡ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದು. ಸಂಜೆ ಟೀ ಟೈಮ್ಗೂ ಸಹ ಇದು ಸ್ನ್ಯಾಕ್ಸ್ ಆಗಿ ತಿನ್ಬೋದು. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಇದಕ್ಕೆ ಮೊದಲು ಒಂದು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ಒಂದು 3ರಿಂದ 4 ಅವರು ನೀರಲ್ಲಿ ನೆನೆಸಿ ಇವಾಗ ನೀರು ಸೋಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಕರಿಬೇವಿನ ಸೊಪ್ಪು, ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಬೋದು. ಇದ್ರ ಜೊತೆಗೇ ಈರುಳ್ಳಿ ಒಂದು ಮೀಡಿಯಮ್ ಸೈಜ್ದು ಒಂದು 2ರಿಂದ 3 ಈರುಳ್ಳಿ ತೊಗೊಳ್ಳಿ. ಇವಾಗ ಇದು ಶುಂಠಿ ಒಂದು 3 ಇಂಚ್ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು 1 ಹಿಡಿ, ಸೋಂಪು ಕಾಳು ಒಂದು 1/4 ಟೇಬಲ್ ಸ್ಪೂನಷ್ಟು, ಚಕ್ಕೆ 1 ಇಂಚು, ಒಂದು 10 ಲವಂಗ ತೊಗೊಂಡಿದ್ದೀನಿ, 10ರಿಂದ 12 ಬೆಳ್ಳುಳ್ಳಿ ಎಸಳುಗಳು. ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ತೊಗೊಳ್ಳಿ. ನಾನಿಲ್ಲೊಂದು 10 ತೊಗೊಂಡಿದ್ದೀನಿ, ಇದು ಖಾರ ಕಮ್ಮಿ ಇದೆ ಅದಕ್ಕೋಸ್ಕರ. ಇದು ಅಕ್ಕಿ ಹಿಟ್ಟು, ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಕಡಲೆಬೇಳೆಗೆ 1.5 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಸಾಕಾಗತ್ತೆ. ಇವಾಗ ನೋಡಿ, ಇದು ಸಬ್ಬಸಿಗೆ ಸೊಪ್ಪು ಅಥವಾ ಬೋಂಡ ಸೊಪ್ಪು ಅಂತ ಹೇಳ್ತೀರಲ್ಲ ಅದು, ಇದೊಂದು ಅರ್ಧ ಕಟ್ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು 2-3 ಸಲ ತೊಳ್ಕೊಂಡು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಈ ಥರ ಇದೆ. ಇವಾಗ ನಾವು ಇದು ಮಸಾಲೆ ವಡೆ ಮಾಡ್ತಾ ಇರೋದ್ರಿಂದ ಇದು ಫಸ್ಟು ಮಸಾಲೆನ ರುಬ್ಕೋಬೇಕಾಗುತ್ತೆ. ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಶುಂಠಿ ನಾನಿಲ್ಲಿ 3 ಇಂಚ್ ತೊಗೊಂಡಿದ್ದೀನಿ. ನೀವು ಶುಂಠಿ ಇನ್ನೂ 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರು ಏನು ಪರವಾಗಿಲ್ಲ, ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ಕಡಲೆಬೇಳೆ ಅದಕ್ಕೋಸ್ಕರ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಲವಂಗ, ಚಕ್ಕೆ, ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು. ಫ್ರೆಂಡ್ಸ್, ಇಲ್ಲಿ ನಾವು ಕರಿಬೇವು ಸೊಪ್ಪನ್ನ ಒಂದು 4ರಿಂದ 5 ಕಡ್ಡಿ ತಗೊಂಡು ಚಿಕ್ಕದಾಗಿ ಹೆಚ್ಚಿಕೊಂಡಿದ್ದೀನಿ. ನೀವು ಬೇಕಂದರೆ ಹಾಗೆ ಹಾಕ್ಕೋಬೋದು, ಇಲ್ಲ ಮಿಕ್ಸಿ ಸಹ ಮಾಡ್ಕೊಬೋದು. ನಾನು ಈಗ ಆಫ್ ಆ್ಯಂಡ್ ಆನ್ ಮಾಡೋದ್ರಿಂದ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀರು ಹಾಕಬೇಕಂತಿಲ್ಲ, ಹಾಗೆ ಮಿಕ್ಸಿನ ಆಫ್ ಆ್ಯಂಡ್ ಆನ್ ಮಾಡಿದ್ರೆ ಅದು ತರಿ ತರಿಯಾಗಿ ಆಗತ್ತೆ. ನೋಡಿ ಫ್ರೆಂಡ್ಸ್, ಇದಾಗಿದೆ. ನೋಡಿ, ಈ ಥರ ತರಿ ತರಿಯಾಗಿ ಬಂದಿದೆ. ಇದನ್ನು ಸೊಪ್ಪೊಳಗಡೆ ಹಾಕ್ಕೋಬೇಕು. ನೋಡಿ, ಈ ಸೊಪ್ಪಲ್ಲಿ ಹಾಕ್ಕೊತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ನೀವು ಕಡಲೆಬೇಳೆನ ರುಬ್ಕೋಬೇಕಾಗುತ್ತೆ. ಅವಾಗ ಮಿಕ್ಸಿ ಜಾರ್ ದೊಡ್ಡದಕ್ಕೆ ಹಾಕಿ ರುಬ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ನಾವು ದೊಡ್ಡದಕ್ಕೆ ಹಾಕಿದ್ರೆ ಕೆಳಗಡೆ ಎಲ್ಲ ನೀಟಾಗಿ ಮೆತ್ತಗಾಗ್ಬಿಡುತ್ತೆ, ಮೇಲೆ ಕಾಳು ಕಾಳು ಹಾಗೆ ಉಳಿದು ಬಿಡುತ್ತೆ, ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಕಡಲೆಬೇಳೆ ವಡೆ ಮಾಡಬೇಕಾದ್ರೆ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳುವಾಗ ಒಂದೆರಡು ಮೂರು ಬ್ಯಾಚ್ ಮಾಡಿಕೊಂಡು ಈ ಚಿಕ್ಕ ಜಾರಲ್ಲೇ ಹಾಕ್ಕೊಳ್ಳಿ. ಅವಾಗೆಲ್ಲ ನೀಟಾಗಿ ಗ್ರೈಂಡ್ ಆಗುತ್ತೆ. ಮತ್ತು ಫುಲ್ಲು ಇದು ಅಷ್ಟೇ, ನೀರು ಹಾಕ್ಕೊಬಾರ್ದು, ನೈಸಾಗೇನು ರುಬ್ಕೋಬೇಕಂತಿಲ್ಲ. ಇದಕ್ಕೆ ಸ್ವಲ್ಪ ತರಿ ತರಿಯಾಗಿರಲಿ, ಮತ್ತು ಅಲ್ಲಿ ಇಲ್ಲಿ ಒಂದು ಕಡಲೆಬೇಳೆ ಬಾಯಿಗೆ ಸಿಗೋ ಥರ ಇದ್ದರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಇವಾಗ ಇದಾಗಿದೆ. ಇದನ್ನೆಲ್ಲ ಈ ಸೊಪ್ಪೊಳಗಡೆಗೆ ಹಾಕ್ಕೊತಾ ಇದ್ದೀನಿ.
ಇದೇ ರೀತಿ ಎಲ್ಲ ಕಡಲೆಬೇಳೆಗಳನ್ನ ರುಬ್ಕೋಬೇಕು. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ನೀವು ಒಂದು ಹಿಡಿ ಎರಡು ಹಿಡಿ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ ಇದು. ಈ ಟೈಮಲ್ಲಿ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಫ್ರೆಂಡ್ಸ್, ನೀವೇನಾದರೂ ಇವಾಗಲೇ ಎಲ್ಲ ವಡೆ ಮಾಡ್ತೀನಿ ಅನ್ನೋಂಗಿದ್ರೆ ಮಾತ್ರ ಪೂರ್ತಿ ಹಿಟ್ಟಿಗೆ ವಡೆ ಹಾಗೆ ಹಿಟ್ಟಿಗೆ ಪೂರ್ತಿ ಹಾಕ್ಕೊಳ್ಳಿ ಉಪ್ಪನ್ನ. ಇಲ್ಲ ನಾವು ಈಗ ಮಾಡಲ್ಲ, ಸ್ವಲ್ಪ ಅಷ್ಟೇ ಮಾಡ್ತೀವಿ ಅನ್ನೋಂಗಿದ್ರೆ ಎಷ್ಟು ಹಿಟ್ಟು ಎತ್ಕೊತೀರೋ ಅದಕ್ಕೆ ಮಾತ್ರ ಹಾಕ್ಕೊಳ್ಳಿ. ಇದು ಅಕ್ಕಿ ಹಿಟ್ಟಿದು 1.5 ಟೇಬಲ್ ಸ್ಪೂನ್ನಷ್ಟು ತೊಗೊಂಡಿದ್ದೀನಿ. ಇದು ಗರಿ ಗರಿಯಾಗಿ ಬರುತ್ತೆ ವಡೆ ಇದನ್ನು ಹಾಕ್ಕೊಂಡ್ರೆ, ಅದಕ್ಕೋಸ್ಕರ ಇವಾಗ ಇದು ಹಾಕಿ ಇದನ್ನು ಈರುಳ್ಳಿನ ಈ ಟೈಮಲ್ಲಿ ಹಾಕೋದು ಬೇಡ. ನೀವು ಇನ್ನೇನು ಮಾಡ್ತೀನಿ ಅನ್ನುವಾಗ ಒಂದೆರಡು ನಿಮಿಷ ಮೊದಲು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇವಾಗಲೇ ಹಾಕ್ಬಿಟ್ರೆ ಅದು ನೀರು ಬಿಡೋ ಚಾನ್ಸಸ್ ಇರುತ್ತೆ, ಚಾನ್ಸಸ್ ಏನು ನೀರು ಬಿಡತ್ತೆ. ಅದಕ್ಕೋಸ್ಕರ ಉಪ್ಪು ಅಷ್ಟೇ, ನೀವು ಉಪ್ಪು ಮತ್ತು ಈರುಳ್ಳಿನ ನೀವು ಯಾವಾಗ ಹಾಕಬೇಕು ಅಂತಿದ್ದೀರ ವಡೆನ ಆವಾಗ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ನಾನು ಇವಾಗಲೇ ಹಾಕ್ತಾ ಇರೋದ್ರಿಂದ ನಾನು ಎಲ್ಲದಕ್ಕೂ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪು, ಅಕ್ಕಿ ಹಿಟ್ಟು ಮತ್ತು ಕಡಲೆ ಬೇಳೆ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಇಲ್ಲಿ ಈರುಳ್ಳಿ ಹಾಕ್ಕೊಂಡು ಇದನ್ನೊಂದೆರಡು ಸಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನೇನು ಅಷ್ಟು ಭಾರ ಬಿಟ್ಟು ಎಲ್ಲ ಫೋರ್ಸಾಗೆಲ್ಲ ಮಿಕ್ಸ್ ಮಾಡಬೇಕು ಅಂತೇನಿಲ್ಲ, ಸುಮ್ಮನೆ ಈರುಳ್ಳಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಮಾಡಿಕೊಂಡ್ರೆ ಸಾಕಾಗತ್ತೆ. ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ನೋಡಿ. ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಎಣ್ಣೆ ಹಾಕೋಬೇಕಾಗುತ್ತೆ. ಇಲ್ಲಿ ನಿಮಗೆ ಎಣ್ಣೆ ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊಳ್ಳಿ, ಕಮ್ಮಿನೇ ಹಾಕ್ಕೊಳ್ಳಿ ಪರವಾಗಿಲ್ಲ. ಜಾಸ್ತಿ ಆದರೆ ಮತ್ತೆ ಅದೇ ಎಣ್ಣೆ ಯೂಸ್ ಮಾಡೋಕ್ಕಾಗಲ್ಲ ಎಲ್ಲದಕ್ಕೂ. ನೋಡಿ, ಅದನ್ನು ತಟ್ಟಬೇಕಾದ್ರೆ ನಾವೊಂದು ಕವರ್ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನಮಗೆ ಎಷ್ಟು ದಪ್ಪ ಗಾತ್ರದ ಉಂಡೆ ಬೇಕೋ ಅಷ್ಟು ತಗೊಂಡು ಅದ್ರ ಮೇಲೆ ಇಟ್ಟು ಪ್ರೆಸ್ ಮಾಡಿದ್ರೆ ನಮ್ಗೆ ಹಾಕೋದಕ್ಕೂ ಈಸಿ ಆಗುತ್ತೆ ವಡೆನ ತೆಗೆದ್ಬಿಟ್ಟು. ನೋಡಿ, ಈ ಥರ ಈಸಿಲಿ ಬರುತ್ತೆ ಕೈಗೆ. ಮತ್ತು ವಡೆ ಹಾಕಬೇಕಾದ್ರೆ ನೀವು ಫಸ್ಟ್ ಮಧ್ಯಕ್ಕೆ ಹಾಕೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಸಿಡಿಯೋ ಚಾನ್ಸಸ್ ಇರುತ್ತೆ. ಸೈಡಿಂದನೇ ಹಾಕಬೇಕು. ಯಾವುದೇ ಎಣ್ಣೆಲಿ ಕರಿಯೋ ಐಟಮ್ಗಳನ್ನಷ್ಟೇ ಸೈಡಿಂದ ಹಾಕಿದ್ರೆ ಚೆನ್ನಾಗಾಗತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನೀಟಾಗಿ ಕೈಗೆಲ್ಲ ಹಾರಿಸ್ಕೊಳ್ದಂಗೆ ಮಾಡ್ಕೊಬೋದು. ಇದೇ ರೀತಿ ಎಲ್ಲ ಕಡಲೆಬೇಳೆಯನ್ನು ವಡೆನೂ ಮಾಡ್ಕೋಬೇಕು ನಾವು. ನೋಡಿ, ಈ ಥರ ಕವರಲ್ಲಿ ಹಾಕಿದ್ರೆ ಈಸಿ ಆಗುತ್ತೆ ತೆಗಿಯೋದಕ್ಕೆ ನಮಗೆ, ಕವರ್ಗೆ ಎಣ್ಣೆ ಹಾಕಿದ್ರೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಆಗಿದೆ. ಇವಾಗ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಇದು ಉರಿ ಜಾಸ್ತಿ ಇಡೋದು ಬೇಡ. ಇದು ಉರಿ ಜಾಸ್ತಿ ಇಟ್ಟರೆ ಮೇಲೆ ಎಲ್ಲ ಕಪ್ಪಾಗಿಬಿಡುತ್ತೆ, ಕೆಳಗಡೆ ಇನ್ನೂ ಬೆಂದಿರಂದರೆ ಒಳಗಡೆ ಇನ್ನೂ ಬೆಂದಿರೋದೇ ಇಲ್ಲ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಾಗತ್ತೆ, ಅನ್ನ ರಸಂ ಜೊತೆ ತುಂಬ ಸೂಪರಾಗಿರುತ್ತೆ ಇದು. ನೋಡಿ, ಇವಾಗ ಇದಾಗಿದೆ. ಇದನ್ನ ನೀಟಾಗಿ ಉಲ್ಟಾ ಮಾಡ್ಕೊತಾ ಇದ್ದೀನಿ. ನಿಧಾನವಾಗಿ
ನಿಧಾನವಾಗಿ ಉಲ್ಟಾ ಹಾಕ್ಕೊಳ್ಳಿ, ಇದು ಸಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಉರಿ ಜಾಸ್ತಿಯಲ್ಲಿ ಇಟ್ಕೊಬೇಡಿ. ನೋಡಿ, ಇವಾಗ ಇದೆಲ್ಲ ಆಗಿದೆ. ಇದನ್ನೊಂದು ಪ್ಲೇಟಲ್ಲಿ ತಕ್ಕೊತಾ ಇದ್ದೀನಿ. ನೋಡಿ, ಕಡಲೆಬೇಳೆ ವಡೆ ರೆಡಿಯಾಗಿದೆ, ತುಂಬ ಸೂಪರಾಗಿ ಬಂದಿದೆ. ಫ್ರೆಂಡ್ಸ್, ನೀವು ಒಂದ್ಸಲ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಫ್ರೆಂಡ್ಸ್, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನಾನು ಮಾಡಿರೋ ರೆಸಿಪಿನ ನೀವು ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you friends, thank you for watching.